ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಬರೀ ನೆಗೆಟಿವ್ ಸುದ್ದಿಯನ್ನು ನಾವೆಲ್ಲರೂ ಕೇಳ್ತಾ ಇದ್ದೇವೆ. ಒಂದಷ್ಟು ಕ್ರೈಮ್ ಘಟನೆಗಳನ್ನೇ ನಾವೆಲ್ಲರೂ ಕೂಡ ಅನಿವಾರ್ಯವಾಗಿ ಆಲಿಸುವಂತಾಗಿದೆ. ಅದರ ನಡುವೆ ಒಂದೊಳ್ಳೆ ಪಾಸಿಟಿವ್ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಸುದ್ದಿ ನಮ್ಮಲ್ಲಿ ಧೈರ್ಯವನ್ನ ಹೆಚ್ಚಿಸುತ್ತೆ, ನಮ್ಮೊಳಗೊಂದು ಸ್ಫೂರ್ತಿಯನ್ನು ತುಂಬುತ್ತೆ, ನಮಗೆ ಉತ್ಸಾಹವನ್ನ ಜಾಸ್ತಿ ಮಾಡುತ್ತೆ ಅನ್ನೋದು ನನ್ನ ಅನಿಸಿಕೆ. ಬಂಧುಗಳೇ, ಇಲ್ಲಿ ಏನಾಗುತ್ತೆ, ಒಂದು ಕಾಲೇಜ್, ಮಹಾತ್ಮ ಗಾಂಧಿ ಸ್ಮಾರಕ ವೈದ್ಯಕೀಯ ಕಾಲೇಜ್ ಅದು. ಆ ಕಾಲೇಜಿಗೆ ಓರ್ವ ಹೊಸ ವಿದ್ಯಾರ್ಥಿನಿ ಬರ್ತಾಳೆ. ಆ ವಿದ್ಯಾರ್ಥಿನಿ ಬರ್ತಾ ಇದ್ದ ಹಾಗೆ ಯಾರೋ ಚಿಕ್ಕ ಹುಡುಗಿ ಅಂತ ಎಲ್ಲರೂ ಕೂಡ ಆಕೆನ ಕಾಡಿಸ್ತಾರೆ, ಪೀಡಿಸ್ತಾರೆ, ಅವಮಾನವನ್ನ ಮಾಡ್ತಾರೆ, ಆಕೆನ ರ್ಯಾಗಿಂಗ್ ಕೂಡ ಮಾಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಆಕೆನ ಹಿಂಸಿಸುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಆ ವಿದ್ಯಾರ್ಥಿನಿ ಅಸಲಿಯತ್ತು ಗೊತ್ತಾಗ್ತಿದ್ದ ಹಾಗೆ, ಆಕೆ ಯಾರು ಅಂತ ಗೊತ್ತಾಗ್ತಿದ್ದ ಹಾಗೆ, ಯಾರ್ಯಾರು ಆಕೆಗೆ ಹಿಂಸೆ ಕೊಟ್ಟಿದ್ರೋ, ಕಾಡಿಸಿದ್ರೋ, ಪೀಡಿಸಿದ್ರೋ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗ್ತಾರೆ. ಯಾಕೆ, ಏನು, ಎತ್ತ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ರೀತಿಯಲ್ಲಿ ಸಾಹಸ ಗಾತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಘಟನೆ ನಡೆದಿದ್ದು ಮಧ್ಯಪ್ರದೇಶದ ಇಂದೋರ್ನ ಮಹಾತ್ಮ ಗಾಂಧಿ ಸ್ಮಾರಕ ವೈದ್ಯಕೀಯ ಕಾಲೇಜಿನಲ್ಲಿ. ಆ ಕಾಲೇಜಿನಲ್ಲಿ ಏನಾಗ್ತಿರುತ್ತೆ, ರ್ಯಾಗಿಂಗ್ ವಿಪರೀತ ಎನ್ನುವ ಹಂತಕ್ಕೆ ಹೋಗ್ಬಿಟ್ಟಿರುತ್ತೆ. ರ್ಯಾಗಿಂಗ್ ಅಂದಾಗ ನಮ್ಮೆಲ್ರಿಗೂ ಕೂಡ ಬಹಳ ಸಿಂಪಲ್ ಅನ್ಸ್ಬೋದು, ಅದೇನೋ ದೊಡ್ಡ ವಿಚಾರ, ಅದರಿಂದ ಏನು ಸಮಸ್ಯೆ ಆಗುತ್ತೆ ಅಂತ ನಮಗೆ ಅನ್ಸ್ಬೋದು. ಆದ್ರೆ ಅದೇ ರ್ಯಾಗಿಂಗ್ ಅದೆಷ್ಟೋ ವಿದ್ಯಾರ್ಥಿಗಳ ಪ್ರಾಣ ತೆಗೆದುಬಿಟ್ಟಿದೆ, ಅದೆಷ್ಟೋ ವಿದ್ಯಾರ್ಥಿಗಳು ಮಾನಸಿಕವಾಗಿ ಕುಗ್ಗುವಂತೆ ಮಾಡಿಬಿಟ್ಟಿದೆ, ಅದೆಷ್ಟೋ ವಿದ್ಯಾರ್ಥಿಗಳಿಗೆ ನಮಗೆ ಎಜುಕೇಶನ್ ಲೈಫೇ ಸಾಕು ಸಾಕು ಅನ್ನುವ ಹಾಗೆ ಮಾಡಿಬಿಡುತ್ತೆ. ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರುತ್ತೆ. ಆದ್ರೆ ಆ ಕಾಲೇಜಿನಲ್ಲಿ ಬರೀ ರ್ಯಾಗಿಂಗ್ ಮಾತ್ರ ಇರೋದಿಲ್ಲ, ಅದು ಮುಂದಿನ ಹಂತಕ್ಕೆ ಹೋಗಿ ಈ ಸೀನಿಯರ್ಸ್ಗಳು ಈ ಜೂನಿಯರ್ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಏನ್ ಮಾಡ್ತಿರ್ತಾರಂದ್ರೆ ನಿರಂತರವಾಗಿ ಅವ್ರನ್ನ ಕಾಡಿಸೋದು, ಪೀಡಿಸೋದು, ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಫೋನ್ಗೆ, ವಾಟ್ಸಪ್ಗೆ ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಕಳಿಸೋದು, ಜೊತೆಗೆ ಒಂದಷ್ಟು ನ್ಯೂಡ್ ಫೋಟೋಸ್ಗಳನ್ನ ಕಳಿಸೋದು, ಅವ್ರನ್ನ ಲೈಂಗಿಕ ಕ್ರಿಯೆಗೆ ಆಹ್ವಾನಿಸೋದು, ಕಾಲೇಜಿಗೆ ಬಂದಂಥ ಸಂದರ್ಭದಲ್ಲೂ ಕೂಡ ವಿಚಿತ್ರ ವಿಚಿತ್ರವಾಗಿ ಅವ್ರ ಜೊತೆಗೆ ಬಿಹೇವ್ ಮಾಡೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ನನ್ನ ಜೊತೆಗೆ ಬರ್ತೀಯಾ, ಇನ್ನೊಂದು ಮಾಡ್ತೀಯಾ, ಮತ್ತೊಂದು ಮಾಡ್ತೀಯಾ ಎನ್ನುವ ರೀತಿಯಲ್ಲಿ ಅವನ್ನ ಆಹ್ವಾನಿಸೋದು, ಇಂಥದ್ದೆಲ್ಲವೂ ಕೂಡ ನಡೀತಿರುತ್ತೆ. ಇದರಿಂದ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಿರುತ್ತೆ ಅಂದ್ರೆ ಅಲ್ಲಿ ಹೆಣ್ಮಕ್ಳಿಗೆ ಆ ಕಾಲೇಜೇ ಸಾಕು ಸಾಕು ಅನ್ನೋಷ್ಟರ ಮಟ್ಟಿಗೆ ಆಗ್ಬಿಟ್ಟಿರುತ್ತೆ. ಈ ಕಾಲೇಜಿಂದ ಹೊರಗಡೆ ಹೋದ್ರೆ ಸಾಕಪ್ಪ ಅಂತ ಪೇರೆಂಟ್ಸ್ ಹತ್ರ ಹೇಳುವ ಹಾಗಿಲ್ಲ. ಪೇರೆಂಟ್ಸ್ ಹತ್ರ ಹೇಳಿದ್ರೆ ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಆ ವಿದ್ಯಾರ್ಥಿಗಳು ಬೆದರಿಕೆಯನ್ನ ಹಾಕಿರ್ತಾರೆ. ಕಾಲೇಜು ಆಡಳಿತ ಮಂಡಳಿಗೆ ಹೇಳಿದ್ರೂ ಕೂಡ ಆ ಸೀನಿಯರ್ಸ್ಗಳು ತಲೆ ಕೆಡಿಸ್ಕೊಳ್ತಾ ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಆ ಕಾಲೇಜಿನ ಮೇಲೆ ಅವರೆಲ್ಲರೂ ಕೂಡ ಬಿಗಿ ಹಿಡಿತವನ್ನ ಸಾಧಿಸಿರ್ತಾರೆ. ಒಂದು ಹಂತಕ್ಕೆ ಆ ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಅದನ್ನ ಸಹಿಸ್ಕೊಂಡ್ರು, ಏನಾದ್ರಾಗ್ಲಿ ಎಜುಕೇಶನ್ ಕಡೆಗೆ ಗಮನ ಕೊಡಬೇಕು ಅಂತ. ಆದ್ರೆ ಯಾವಾಗ ಈ ಸೀನಿಯರ್ಸ್ ಈ ಲೈಂಗಿಕ ಕ್ರಿಯೆಗೆ ಆಹ್ವಾನಿಸೋದಿಕ್ಕೆ ಶುರು ಮಾಡ್ಕೊಂಡ್ರು, ಕಾಲೇಜಿನಲ್ಲಿ ಇದ್ದಂಥ ಸಂದರ್ಭದಲ್ಲೇ ಮೈ ಮೇಲೆ ಕೈ ಹಾಕೋದಿಕ್ಕೆ ಶುರು ಮಾಡಿದ್ರು, ಈ ಜೂನಿಯರ್ಸ್ಗೆ ಅದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಏನು ಮಾಡಬೇಕು ಅಂತ ಅವರಿಗೆ ತೋಚದಂತ ಪರಿಸ್ಥಿತಿ. ಕಾಲೇಜು ಆಡಳಿತ ಮಂಡಳಿಗೆ ಹೇಳಿದ್ರು ಕೂಡ ಅವ್ರು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದ್ರೆ ಆ ರ್ಯಾಗಿಂಗ್ ಮಾಡ್ತಿದ್ದಂಥ ಒಂದಷ್ಟು ವಿದ್ಯಾರ್ಥಿಗಳಲ್ಲಿ ಪ್ರಭಾವಿಗಳು ಅಂತ ಅನಿಸ್ಕೊಂಡಂಥವ್ರಿದ್ರು, ಅವರ ತಂದೆ ತಾಯಿ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇದ್ದಂಥವ್ರು. ಒಂದಷ್ಟು ವಿದ್ಯಾರ್ಥಿಗಳ ಹಿನ್ನೆಲೆ ಹೇಗಿತ್ತು ಅಂದ್ರೆ ಅವರ ಕುಟುಂಬದವರು ಈ ರೌಡಿಗಳು ಅಥವಾ ಪುಡಿ ರೌಡಿಗಳು ಆ ಹಿನ್ನೆಲೆಯನ್ನು ಹೊಂದಿದಂಥವರು, ಈ ಲೋಕಲ್ ವಿದ್ಯಾರ್ಥಿಗಳು. ಹೀಗಾಗಿ ಅವ್ರನ್ನ ಏನು ಮಾಡೋದಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ, ಅವ್ರನ್ನ ಟಚ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ಪ್ರತಿದಿನ ಒದ್ದಾಡ್ತಾ ಇದ್ರು. ಹೀಗಿರುವಾಗಲೇ ಅದರಲ್ಲಿ ಓರ್ವ ವಿದ್ಯಾರ್ಥಿನಿ ಧೈರ್ಯ ಮಾಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕೊಡ್ತಾಳೆ. ಅಂದ್ರೆ ಸಹಾಯವಾಣಿಯ ಮೂಲಕ ಆಕೆ ದೂರನ್ನ ಕೊಡ್ತಾಳೆ. ಆದ್ರೆ ಆಕೆ ಹೆಸರನ್ನ ಮೆನ್ಷನ್ ಮಾಡಿರೋದಿಲ್ಲ. ಜೊತೆಗೆ ಯಾರ ವಿರುದ್ಧ ದೂರು ಅಂತ ಅವರ ಹೆಸರನ್ನು ಕೂಡ ಆಕೆ ಮೆನ್ಷನ್ ಮಾಡಿರೋದಿಲ್ಲ. ಯಾಕಂದ್ರೆ ನನ್ನ ಹೆಸರು ಹೇಳಿದ್ರೆ ನನಗೆ ಸಮಸ್ಯೆ ಆಗಬಹುದು, ಯಾರಾದ್ರೂ ಹೆಸರನ್ನ ಮೆನ್ಷನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನನ್ನ ಕಾಲೇಜಲ್ಲಿ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ ಆಕೆ ಯಾವುದನ್ನು ಕೂಡ ಮೆನ್ಷನ್ ಮಾಡಿರಲಿಲ್ಲ. ಈ ದೂರು ಸ್ಥಳೀಯ ಪೊಲೀಸ್ ಠಾಣೆಗೆ ಬರುತ್ತೆ. ಪೊಲೀಸರಿಗೆ ಇದೊಂದು ರೀತಿಯಲ್ಲಿ ಅತ್ಯಂತ ಸವಾಲ್ ಅನ್ಸ್ಬಿಡುತ್ತೆ. ಯಾಕಂದ್ರೆ ರ್ಯಾಗಿಂಗ್ ಮಾಡ್ತಿದ್ದವ್ರು ಯಾರು ಅಂತ ತಿಳ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಪೊಲೀಸರು ಆ ಪ್ರಯತ್ನವನ್ನ ಪಡ್ತಾರೆ. ಕಾಲೇಜಿಗೆ ಹೋಗಿ ವಿಚಾರಿಸಿದಂಥ ಸಂದರ್ಭದಲ್ಲಿ ರ್ಯಾಗಿಂಗ್ ಮಾಡ್ತಿದ್ದವ್ರು ಯಾರು ಅಂತ ಕಾಲೇಜು ಆಡಳಿತ ಮಂಡಳಿಯವರು ಹೇಳಲಿಲ್ಲ. ಹಾಗೆ ದೂರು ಕೊಟ್ಟಂತ ವಿದ್ಯಾರ್ಥಿನಿ ಯಾರು ಅಂತಾನೆ ಗೊತ್ತಾಗ್ಲಿಲ್ಲ. ಜೊತೆಗೆ ಒಂದಷ್ಟು ವಿದ್ಯಾರ್ಥಿನಿಯರನ್ನ ಕೇಳಿದ್ರೆ ಅಥವಾ ಅಲ್ಲಿರುವಂಥ ಜೂನಿಯರ್ಸ್ ಅನ್ನ ಕೇಳಿದ್ರೆ ಅವ್ರು ಯಾರು ಕೂಡ ಬಾಯಿ ಬಿಡ್ತಾ ಇರಲಿಲ್ಲ. ಯಾಕಂದ್ರೆ ಅವರಿಗೆ ಭಯ. ಹೀಗಾಗಿ ಅವ್ರು ಯಾರು ಕೂಡ ಯಾರ ಹೆಸರನ್ನು ಕೂಡ ಹೇಳ್ತಾ ಇರಲಿಲ್ಲ. ಹೀಗಾಗಿ ಪೊಲೀಸರು ಒಂದು ರೀತಿಯಲ್ಲಿ ಅಸಹಾಯಕರಾಗ್ಬಿಡ್ತಾರೆ. ದೂರು ಬಂದಿದೆ, ಆದ್ರೆ ಯಾರ ವಿರುದ್ಧವೂ ಕ್ರಮ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಯಾರು ರ್ಯಾಗ್ ಮಾಡ್ತಿದ್ದಾರೆ ಆ ವಿಚಾರವನ್ನು ಕೂಡ ತಿಳ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಅಂತ. ಆಗ ಪೊಲೀಸರು ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಆಗ ತಾನೇ ಆ ಸ್ಟೇಷನ್ಗೆ ಸೇರ್ಪಡೆ ಆಗಿದ್ದಂತ ಹೆಚ್ಚು ಕಡಿಮೆ ಒಂದು 25ರಿಂದ 26 ವಯಸ್ಸಿನ ಪೊಲೀಸ್ ಕಾನ್ಸ್ಟೇಬಲ್, ಅದು ಮೇಲಾಧಿಕಾರಿ ಕೂಡ ಅಲ್ಲ. ಯಾಕೆ ನಾನು ಸಾಹಸಗಾತೆ ಅಂತ ಹೇಳ್ತಿದ್ದೀನಿ ಅಂದ್ರೆ ಹೈಯರ್ ಪೊಸಿಷನ್ ಅಲ್ಲಿ ಇದ್ದಂಥವ್ರು ಕೂಡ ಅಲ್ಲ, ಪೊಲೀಸ್ ಕಾನ್ಸ್ಟೇಬಲ್ Shalini Chouhan ಅಂತ ಹೇಳಿ. ತಕ್ಷಣಕ್ಕೆ ನೋಡ್ತಾ ಇದ್ದ ಹಾಗೆ ಯಾವುದೋ ಕಾಲೇಜು ವಿದ್ಯಾರ್ಥಿನಿ ಅಂತ ಎಲ್ರಿಗೂ ಕೂಡ ಅನಿಸ್ತಾ ಇತ್ತು. ಯಾರೋ ಚಿಕ್ಕ ಹುಡುಗಿ ಎನ್ನುವ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಫೀಲ್ ಆಗ್ತಿತ್ತು. ಹೀಗಾಗಿ ಶಾಲಿನಿ ಚೌಹಾಣ್ಗೆ ಒಂದು ಟಾಸ್ಕ್ ಅನ್ನು ವಹಿಸ್ತಾರೆ ಪೊಲೀಸ್ ಠಾಣೆಯಲ್ಲಿ. ನೀನು ಆ ಕಾಲೇಜಿಗೆ ಹೋಗಬೇಕು, ಕಾಲೇಜಿಗೆ ಹೋಗಿ ಆ ರಾಕ್ಷಸರು ಯಾರು ಅವರ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡಬೇಕು, ವಿದ್ಯಾರ್ಥಿಗಳ ರೀತಿಯಲ್ಲಿಯೇ ವರ್ತಿಸಿ ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿ. Shalini Chouhan ಕೂಡ ಅದಕ್ಕೆ ಧೈರ್ಯವನ್ನ ಮಾಡ್ತಾರೆ. ಸೀದಾ ಅವರು ಕಾಲೇಜಿಗೆ ಎಂಟ್ರಿ ಕೊಡ್ತಾರೆ. ಕಾಲೇಜು ಆಡಳಿತ ಮಂಡಳಿಗೆ ಈ ವಿಚಾರ ಗೊತ್ತಿರುತ್ತೆ. ಹೀಗಾಗಿ ಅವರು ಕೂಡ ಆ ಶಾಲಿನಿ ಚೌಹಾಣ್ಗೆ ಸಹಕಾರವನ್ನು ಕೊಡ್ತಾರೆ. Shalini Chouhan ಯಾವುದೇ ಕ್ಲಾಸ್ಗೂ ಕೂಡ ಹೋಗ್ತಾ ಇರೋದಿಲ್ಲ. ನೇರವಾಗಿ ಆ ಕಾಲೇಜಿನ ಕ್ಯಾಂಟೀನ್ ಇರುತ್ತೆ, ಅಲ್ಲಿಗೆ ಹೋಗಿ ಕೂತ್ಕೊಳ್ತಿರ್ತಾರೆ. ಯಾಕಂದ್ರೆ ಕ್ಯಾಂಟೀನಲ್ಲೇ ರ್ಯಾಗಿಂಗ್ ಅಂಥದ್ದೆಲ್ಲವೂ ಕೂಡ ನಡೀತಿರುತ್ತೆ, ಅಥವಾ ಕ್ಯಾಂಟೀನಲ್ಲೇ ವಿಚಾರವನ್ನ ತಿಳ್ಕೊಳ್ಬಹುದು ಎನ್ನುವ ಕಾರಣಕ್ಕಾಗಿ ಆಕೆ ಅಲ್ಲಿ ಹೋಗಿ ಕೂತ್ಕೊಳ್ತಿರ್ತಾಳೆ, ಕೂತ್ಕೊಳ್ತಿರ್ತಾರೆ. ಸಾರಿ, ನಾನು ಏಕವಚನವನ್ನ ಬಳಸ್ತೆ. Shalini Chouhan ನೋಡೋದಕ್ಕೆ ತುಂಬಾ ಚಿಕ್ಕ ವಯಸ್ಸಿನ ರೀತಿಯಲ್ಲಿ ಕಾಣ್ತಿದ್ದ ಕಾರಣಕ್ಕಾಗಿ, ಚಿಕ್ಕ ಹುಡುಗಿ ರೀತಿಯಲ್ಲಿ ಕಾಣ್ತಿದ್ದ ಕಾರಣಕ್ಕಾಗಿ ಎಲ್ಲರೂ ಕೂಡ ಆಕೆಯನ್ನ ಪೀಡಿಸುವಂತಹ ಕೆಲಸ, ಕಾಡಿಸುವಂತಹ ಕೆಲಸ, ಒಂದು ರೀತಿಯಲ್ಲಿ ಅವಮಾನಿಸುವಂತಹ ಕೆಲಸ. ಯಾಕೆ ನೀನು ಬರೀ ಕ್ಯಾಂಟೀನಲ್ಲಿ ಬಂದು ಕೂತ್ಕೊಳ್ತೀಯಾ, ಕ್ಲಾಸಿಗೆ ಹೋಗೋದಿಲ್ಲ ನೀನು, ಹಾಗೆ ಹೀಗೆ ಬೇರೆ ಬೇರೆ ರೀತಿ ಅಂಥದ್ದೆಲ್ಲವೂ ಕೂಡ ಆಗ್ತಿರುತ್ತೆ. ಆದರೆ Shalini Chouhan ಮಾತ್ರ ತಾನು ಯಾರು ಅನ್ನೋದನ್ನ ಯಾರ ಹತ್ರನೂ ಕೂಡ ಹೇಳ್ಕೊಳ್ತಾ ಇರಲಿಲ್ಲ. ಯಾರು ಎಷ್ಟೇ ಕಾಡಿಸ್ಲಿ, ಯಾರೆಷ್ಟೇ ಪೀಡಿಸ್ಲಿ, ಯಾರೆಷ್ಟೇ ಅವಮಾನ ಮಾಡಲಿ, ಯಾವುದಕ್ಕೂ ಕೂಡ Shalini Chouhan ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲೇ ಒಂದಷ್ಟು ದಿನಗಳು ಉರುಳುತ್ತೆ. ನಿಧಾನಕ್ಕೆ ಶಾಲಿನಿ ಚೌಹಾಣ್ಗೆ ರ್ಯಾಗಿಂಗ್ ಅನುಭವ ಆಗೋದಿಕ್ಕೆ ಶುರುವಾಗುತ್ತೆ. ಅಲ್ಲಿದ್ದಂಥ ಒಂದಷ್ಟು ಮಂದಿ ಆ ದುರುಳ ವಿದ್ಯಾರ್ಥಿಗಳಿದ್ರಲ್ಲ, ಶಾಲಿನಿ ಚೌಹಾಣ್ಗೂ ಕೂಡ ಕಾಡಿಸೋಕೆ ಪೀಡಿಸೋಕೆ ಶುರು ಮಾಡ್ಕೊಳ್ತಾರೆ.
ಒಂದು ಹಂತಕ್ಕೆ ಯಾರ್ಯಾರಿಂದ ಯಾವ ರೀತಿಯಾದಂಥ ರ್ಯಾಗಿಂಗ್ ಆಗ್ತಿದೆ ಅನ್ನೋದು Shalini Chouhanಗೆ ಗೊತ್ತಾಗುತ್ತೆ. ಅದಾದ ಬಳಿಕ ಒಂದಷ್ಟು ಜೂನಿಯರ್ಸ್ ಇದ್ರಲ್ಲ, ಅವರನ್ನ ನಿಧಾನಕ್ಕೆ Shalini Chouhan ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಶುರು ಮಾಡ್ತಾರೆ. ನಾನು ಇಂಥ ಬ್ರಾಂಚಿನ ವಿದ್ಯಾರ್ಥಿ ಅಥವಾ ಈ ಇಂಥಲ್ಲಿ ನಾನು ಓದ್ತಾ ಇದ್ದೇನೆ, ಅಂದರೆ ಈ ಡಿಪಾರ್ಟ್ಮೆಂಟಲ್ಲಿ ನಾನು ಓದ್ತಾ ಇದ್ದೇನೆ, ನಿಮ್ಗೇನಾದರೂ ಸಮಸ್ಯೆ ಆಗ್ತಿದೆಯಾ, ಏನು ಕತೆ ನನ್ನ ಹತ್ರ ಹೇಳ್ಕೊಳ್ಳಿ, ನಾನು ಇಲ್ಲಿಗೆ ಹೊಸದಾಗಿ ಬಂದು ಸೇರ್ಪಡೆ ಆಗಿದ್ದೇನೆ, ಹೀಗಾಗಿ ನನಗೂ ಕೂಡ ಅದು ಅರಿವಾಗಬೇಕು, ನಾನು ಹೇಗಿರ್ಬೇಕಂತ ನನಗೆ ಗೊತ್ತಾಗಬೇಕಲ್ಲ ಅಂತ ಹೇಳಿ ನಿಧಾನಕ್ಕೆ ಎಲ್ಲರ ಫ್ರೆಂಡ್ಶಿಪ್ ಕೂಡ ಬೆಳೆಯೋದಕ್ಕೆ ಶುರುವಾಗುತ್ತೆ. ಒಬ್ಬೊಬ್ಬರಾಗಿ ಬಾಯಿ ಬಿಡ್ತಾ ಹೋಗ್ತಾರೆ. ಯಾವ್ಯಾವ ಪ್ರಭಾವಿ ಮಕ್ಕಳಿಂದ ಏನು ಸಮಸ್ಯೆ ಆಗ್ತಿದೆ, ಏನು ಕತೆ ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾರೆ. Shalini Chouhan ನಿಧಾನಕ್ಕೆ ಎಲ್ಲವನ್ನೂ ಕೂಡ ಪತ್ತೆ ಹಚ್ಚುವಲ್ಲಿ ಯಶಸ್ವಿ ಆಗ್ತಾರೆ. ಹೀಗಿರುವಂಥ ಸಂದರ್ಭದಲ್ಲೇ Shalini Chouhan ಒಂದಷ್ಟು ದಿನಗಳು ಕಳೀತಾ ಇದ್ದ ಹಾಗೆ ಆ ರ್ಯಾಗಿಂಗ್ ಮಾಡ್ತಿದ್ದಂಥ ವಿದ್ಯಾರ್ಥಿಗಳು Shalini Chouhanರನ್ನು ಕೂಡ ಸುತ್ತುವರಿತಾರೆ. Shalini Chouhanಗೂ ಕೂಡ ಹಿಂಸೆ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. Shalini Chouhan ಅಷ್ಟೊತ್ತಿನೊಳಗಾಗಿ ಆ ವಿದ್ಯಾರ್ಥಿಗಳು ಯಾರು ಅಂತ ಪತ್ತೆ ಹಚ್ಚಿ ಆಗಿರುತ್ತೆ. ಹೀಗಾಗಿ ತನ್ನ ನಿಜ ರೂಪವನ್ನ, ನಿಜ ಬಣ್ಣವನ್ನ ತೋರಿಸುವಂತ ಸಂದರ್ಭ ಬಂದಾಗಿರುತ್ತೆ. ಆ ವಿದ್ಯಾರ್ಥಿಗಳು ರ್ಯಾಗಿಂಗ್ ಮಾಡ್ತಿದ್ದ ಸಂದರ್ಭದಲ್ಲೇ ಧೈರ್ಯವಾಗಿ ನಾನು ಯಾರು ಅನ್ನೋದನ್ನ Shalini Chouhan ಹೇಳಿ ಬಿಡ್ತಾರೆ. ಆ ವಿದ್ಯಾರ್ಥಿಗಳು ಅವಕ್ಕಾಗಿ ಬಿಡ್ತಾರೆ ಅರಕ್ಷಣ. Shalini Chouhan ನಿಜ ರೂಪ ಗೊತ್ತಾಗ್ತಿದ್ದ ಹಾಗೆ ಆ ವಿದ್ಯಾರ್ಥಿಗಳು ಕೂಡ ಶಾಕ್ಗೆ ಒಳಗಾಗಿ ಬಿಡ್ತಾರೆ. ಆದ್ರೆ ವಿದ್ಯಾರ್ಥಿಗಳು ಪ್ರಭಾವಿಗಳ ಮಕ್ಕಳಾಗಿದ್ದ ಕಾರಣಕ್ಕಾಗಿ ನಮ್ಮನ್ನು ಯಾರು ಏನು ಮಾಡ್ತಾರೆ ಎನ್ನುವಂಥ ಮನಸ್ಥಿತಿಯಲ್ಲಿರ್ತಾರೆ. ಆದರೆ Shalini Chouhan ಸೀದಾ ತನ್ನ ಸ್ಟೇಷನ್ಗೆ ಹೋಗಿ ಯಾರು, ಯಾವ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಏನೇನು ಮಾಡ್ತಾ ಇದ್ರು ಅದೆಲ್ಲ ವಿಚಾರವನ್ನು ಕೂಡ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಾರೆ. ಮೇಲಾಧಿಕಾರಿಗಳು ತಕ್ಷಣವೇ ಆ ವಿಚಾರವನ್ನ ಮಾಧ್ಯಮದವರಿಗೂ ಕೂಡ ಬಹಿರಂಗಪಡಿಸ್ತಾರೆ. ಏನೇನ್ ಮಾಡ್ಬೇಕು ಎಲ್ಲವನ್ನು ಕೂಡ ಮಾಡ್ತಾರೆ. ಅಂತಿಮವಾಗಿ ಆ ವಿದ್ಯಾರ್ಥಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಕೊನೆಯದಾಗಿ Shalini Chouhanರ ಈ ಧೈರ್ಯಕ್ಕೆ, ಸಾಹಸಕ್ಕೆ ಪ್ರತಿಯೊಬ್ಬರೂ ಕೂಡ ಮೆಚ್ಚುಗೆನ ಸೂಚಿಸಿದ್ರು. ನೀವೀಗಲೂ ಕೂಡ ಯೂಟ್ಯೂಬ್ನಲ್ಲಿ ಹೋಗಿ Shalini Chouhan ಅವರ ಒಂದಷ್ಟು ಸಂದರ್ಶನವನ್ನು ನೋಡ್ಬೋದು. ಬೇರೆ ಬೇರೆ ವಾಹಿನಿಯವರು ಸಂದರ್ಶನವನ್ನು ಕೂಡ ಮಾಡಿದ್ದಾರೆ. ಅವರ ಸಾಹಸಗತೆಯನ್ನ ಎಲ್ಲರೂ ಕೂಡ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡಿದ್ದಾರೆ. ಮೇಲಾಧಿಕಾರಿ ಒಬ್ಬರು ಇಂತಹ ಅಂಡರ್ ಕವರ್ ಆಪರೇಷನ್ ಅನ್ನ ಮಾಡ್ತಿರ್ತಾರೆ. ಆದ್ರೆ ಹೊಸದಾಗಿ ಪೊಲೀಸ್ ಠಾಣೆಗೆ ಸೇರಿದಂತಹ ಪೊಲೀಸ್ ಕಾನ್ಸ್ಟೇಬಲ್ ಈ ರೀತಿಯ ಒಂದು ಆಪರೇಷನ್ ಮಾಡೋದಿದೆಯಲ್ಲ, ಇದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಒಂದಷ್ಟು ಜನರಿಗೆ ಧೈರ್ಯ ತುಂಬಲಿ ಎನ್ನುವ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟೆ. ನಿಮ್ಗೆ ಏನಿಸ್ತೋ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.